ಜೀ ಕನ್ನಡಕ ಬಂದದ್ದಕ್ಕ, ನಾನು ಹಾಡ ಹಾಡಿದ್ದಕ್ಕ ನಮ್ಮ ಮಂದಿ ಖುಷಿಯಿಂದ ಕುಣದಾಡತ್ತಾರ್ರಿ. ಟಿವ್ಯಾಗ ನೋಡಿ ಹೊಡೆದ ಕ್ಯಾಕಿ ಊರು ಊರಾಗ ಬ್ಯಾನರ್ ಹಾಕಿ ಒಳ್ಳೇದಾಗ್ಲಿ ಅಂತ ಒಳ್ಳೆ ಮನಸ್ಸಲ್ಲೇ ಬಯಸಾಕತ್ತಾರ್ರಿ. ಎಟ್ಟು ಪ್ರೀತಿ ಇದ್ದರ ಸಾಕ, ರೊಕ್ಕ ರೂಪಾಯಿ ಅದಕ್ಕೆ ಬೇಕ? ಇದ್ದಡ್ ದಿನ ಎಲ್ಲಾರ ಜೋಡಿ ನಕ್ಕೋತಿರ್ತೇನ್ರಿ.
ಮೇಲುಕೋಟೆ ಹುಡುಗಿ ಒಬ್ಳು.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಣಿ ಹಿಡದ ನಾ ಹೋಗುವಾಗ ಹಳ್ಳ ಹೊಡಿತಿದಿ ನಿಂತ ಕಿಡಿಕ್ಯಾಗ. ಓಣಿ ಹಿಡದ ನಾ ಹೋಗುವಾಗ ಹಳ್ಳ ಹೊಡಿತಿದಿ ನಿಂತ ಕಿಡಿಕ್ಯಾಗ. ಬೆಳೆಯುವಂತ ಮೊಳಕೆ ಚಿಗುರ ಬೆನ್ನು ತಟ್ಟಿ ಬೆಳೆಸುತ್ತಿ. ಇವ್ರ ಬಾಯಲ್ಲಿ ನಮ್ಮ ಉತ್ತರ ಕರ್ನಾಟಕದ ಹಾಡು ಕೇಳಿದ್ರೆ ಹೆಂಗಿರ್ಬೋದು ಅಂತ. ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಣಿ ಹಿಡದ ನಾ ಹೋಗುವಾಗ ಹಳ್ಳ ಹೊಡಿತಿದಿ ನಿಂತ ಕಿಡಿಕ್ಯಾಗ. ಓಣಿ ಹಿಡದ ನಾ ಹೋಗುವಾಗ ಹಳ್ಳ ಹೊಡಿತಿದಿ ನಿಂತ ಕಿಡಿಕ್ಯಾಗ.